ಅಕ್ಕ, ಇದೇನು ಇಷ್ಟು ಬೇಗ ಎದ್ದಿದ್ದೀರಾ ಇವತ್ತು? ಓ ಶಿಲ್ಪ, ಬಾ. ಆ, ಏನಾದ್ರೂ ಬೇಕಾಗಿತ್ತಾ? ಆಹಾ, ನನಗೇನ್ ಬೇಕಾಗಿಲ್ಲ. ಹ್ಮ್ ಸ್ವಲ್ಪ ನೀರು ಕುಡಿಯೋಣ ಅಂತ ಬಂದೆ ಅಷ್ಟೇ. ಅಲ್ಲ, ನೀವೇನು ಇವತ್ತು ಇಷ್ಟು ಬೇಗ ಎದ್ದಿದ್ದೀರಾ? ಆಕ್ಚುಲಿ ಇವತ್ತು ನಾನು ಬೇಗ ಕಾಲೇಜ್ಗೆ ಹೋಗ್ಬೇಕಾಗಿತ್ತು, ಹಂಗಾಗಿ ಬೇಗ ರೆಡಿಯಾಗಿ ಹೊರಡ್ತಾ ಇದ್ದೆ. ಓ ಹೌದಾ? ಹ್ಮ್, ಇರು ಶಿಲ್ಪ, ಸ್ವಲ್ಪ ಕಾಫಿ ಆದ್ರೂ ಮಾಡ್ಕೊಡ್ತೀನಿ. ಇಲ್ಲ ಅಕ್ಕ, ಕಾಫಿ ಟೀ ಎಲ್ಲ ಕುಡಿಯೋದೇ ಇಲ್ಲ ನಾನು. ಹ್ಮ್ ನಾನು ಬರ್ತೀನಿ. ನೀರ್ ಕೇಳ್ದಲ್ಲ, ನೀರ್ ಕೊಡ್ತೀನಿ ಇರು. ಇಲ್ಲ, ನೀರು ಇಲ್ಲೇ ಇತ್ತಲ್ಲ, ಕುಡ್ದೆ ನಾನು. ಹ್ಮ್ ನೀರ್ ಕುಡ್ದಾದ್ಮೇಲೆ ನಾನು ನಿಮ್ಮನ್ನ ಕರೆದಿದ್ದು. ನಾನ್ ಬಂದಾಗ್ಲಿಂದ ಅಷ್ಟೆಲ್ಲ ಮಾತಾಡ್ಸಿಲ್ಲ ನಿನ್ನ. ಮತ್ತೆ ಮೊನ್ನೆ ಹುಷಾರಿರ್ಲಿಲ್ವಲ್ಲ, ಸರೋಯ್ತಾ ನಿನ್ಗೆ? ಹಾ ಹೌದು ಅಕ್ಕ, ಸ್ವಲ್ಪ ವೆದರ್ ಚೇಂಜ್ ಇಂದ ಹಂಗಾಗಿರ್ಬೇಕಷ್ಟೇ. ಮತ್ತೆ ನಿನ್ ಸ್ಟಡೀಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ ಶಿಲ್ಪ? ಹಾ ಅಕ್ಕ, ಚೆನ್ನಾಗಿ ನಡೀತಾ ಇದೆ. ಯಾವಾಗ್ಲಾದ್ರೂ ಫ್ರೀ ಆದಾಗ ಬಂದು ಮಾತಾಡ್ಸು ನನ್ನ. ನಾನಾಗೆ ಬಂದು ಮಾತಾಡೋಣ ಅಂತಂದ್ರೆ ನೀನು ಓದ್ಕೋತಾ ಇರ್ತೀಯೇನೋ, ಡಿಸ್ಟರ್ಬ್ ಆಗುತ್ತೇನೋ ಅಂತ ನಾನೇ ಬರಲ್ಲ. ಹಾಗೆಲ್ಲ ಏನಿಲ್ಲ ಅಕ್ಕ, ಯಾವಾಗಾದ್ರೂ ಬನ್ರಿ. ಹ್ಮ್ ನಾನು ರೂಮಲ್ಲಿ ಇರ್ತೀನಲ್ವಾ ಕಾಲೇಜಿಂದ ಬಂದ್ಮೇಲೆ, ನೀವು ಫ್ರೀ ಆದಾಗ ಯಾವಾಗಾದ್ರೂ ಬನ್ನಿ, ಮಾತಾಡೋಣ. ಸರಿ ಸರಿ ಆಯ್ತು. ಹ್ಮ್ ನನಗೂ ಮನೆಯಲ್ಲಿ ಬೇಜಾರಾಗುತ್ತೆ, ಹಂಗಾಗಿ ಕೇಳ್ದೆ ಅಷ್ಟೇ. ಅಲ್ಲ, ಇದು ಮಾಮ ನಿಮ್ಮನ್ನ ಜಾಯಿನ್ ಮಾಡ್ಸಿದಾರಂತಲ್ವಾ, ಅಡ್ಮಿಷನ್ ಮಾಡ್ಸಿದ್ರಂತಲ್ವಾ, ಮತ್ತೆ ನಿಮ್ಗೂ ಓದ್ಕೊಳೋದಿರುತ್ತಲ್ಲ ಅಕ್ಕ? ಹಾ ಓದ್ಕೊಳೋದಿರುತ್ತೆ. ನಾನು ಇನ್ನ ಬುಕ್ಸ್ ಏನು ಪರ್ಚೇಸ್ ಮಾಡಿಲ್ಲ ಶಿಲ್ಪ. ಹ್ಮ್ ಇನ್ನ ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಹಾ ನೋಡೋಣ ಬಿಡು, ಸ್ವಲ್ಪ ಎಕ್ಸಾಮ್ಸ್ ಹತ್ರ ಬರ್ಲಿ, ಅವಾಗ ನೋಡೋಣ, ಅವಾಗ ಓದ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಅಲ್ಲ, ನೀವ್ ಆವಾಗ ಓದ್ಕೊಂಡ್ರೆ ಯಾವ ತರ ಇದಾಗುತ್ತೆ? ಹ್ಮ್, ಬೇಡ ಬೇಡ, ನೀವು ಇವಾಗಿಂದಾನೇ ಓದೋದ್ ಶುರು ಮಾಡಿ, ಮತ್ತೆ ಆವಾಗ ಎಕ್ಸಾಮ್ ಬರೆಯೋದಕ್ಕೆ ಈಸಿ ಆಗುತ್ತೆ. ಹ್ಮ್ ಆಕ್ಚುಲಿ ನನ್ನ ಒಪಿನಿಯನ್ ಕೂಡ ಅದೇನೆ. ಆ, ಮತ್ತೆ ಮನೆ ಕೆಲಸ, ಅತ್ತೆ ನೋಡ್ಕೊಳೋದು, ತಾತ ಬೇರೆ ಇರ್ತಾರೆ, ಹಂಗಾಗಿ ನಾನು ಓದ್ಕೊಂಡ್ ಕುತ್ಕೊಂಡ್ರೆ ಆಗಲ್ಲ ಅಲ್ವಾ? ಅಲ್ಲ, ಏನಾದ್ರೂ ಒಂದ್ ಪಡಿಬೇಕಂದ್ರೆ ಏನಾದ್ರೂ ಒಂದ್ ಕಳ್ಕೊಳ್ಳೇಬೇಕು ಬಿಡಿ. ಒಂದ್ ಸ್ವಲ್ಪ ಮನೆ ಕೆಲಸ ಕಡಿಮೆ ಮಾಡಿ. ಅತ್ತೆ ಏನು ಹೇಳಲ್ಲ, ಅತ್ತೆ ಮಾತ್ರ ತುಂಬಾ ಒಳ್ಳೆಯವರು. ಹೌದು ಹೌದು, ಹ್ಮ್ ಅತ್ತೆ ತುಂಬಾ ಒಳ್ಳೆಯವರು. ಹ್ಮ್ ಆದ್ರೂ ನನ್ಗೆಲ್ಲೋ ಒಂದ್ ಕಡೆ ಈ ತರ ಗಿಲ್ಟ್ ಫೀಲ್ ಆಗುತ್ತೆ ಶಿಲ್ಪ. ಮಾಮನೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ ನಿಮ್ಗೆ, ಇನ್ನೇನಕ್ಕೆ ಆರಾಮಾಗಿ ಓದ್ಕೋಬಹುದಪ್ಪ ನೀವು. ಅಯ್ಯೋ ಟೈಮ್ ಆಗೋಯ್ತು, ನಾನ್ ಬರ್ತೀನಿ ಅಕ್ಕ, ಮತ್ತೆ ಫ್ರೀ ಆದಾಗ ಮಾತಾಡೋಣ. ಓಕೆ ಬಾಯ್. ಶಿಲ್ಪ ಕೂಡ ಸರಿಯಾಗಿ ಹೇಳ್ತಾ ಇದ್ದಾಳೆ, ಮೊದ್ಲಿಂದಾನೇ ನಾನು ಪ್ರಿಪೇರ್ ಆಗ್ಬೇಕು, ಆವಾಗೆ ಮತ್ತೆ ಪರ್ಫೆಕ್ಟ್ ಆಗಿ ಎಕ್ಸಾಮ್ ಅಟೆಂಡ್ ಮಾಡೋದಕ್ಕಾಗುತ್ತೆ. ಇಲ್ಲ ಅಂತಂದ್ರೆ ನನಗೂ ಕಷ್ಟ ಆಗ್ಬೋದು. ಹ್ಮ್ ಇವತ್ತಿಂದಾನೇ ಸ್ಟಾರ್ಟ್ ಮಾಡ್ತೀನಿ ಓದೋದಕ್ಕೆ.
ಆಹಾ, ನಿಸರ್ಗ, ಚಿನ್ನು, ಏ ನಿಸರ್ಗ, ಎದ್ದೋಳೆ, ಟೈಮ್ ಆಗಿರುತ್ತೆ. ಚಿನ್ನಿ, ಎದ್ದೋಳೆ ಬಂಗಾರಿ. ಅರೆ, ಆಲ್ರೆಡಿ ಎದ್ಬಿಟ್ಟಿದ್ದಾಳೆ. ಹ್ಮ್, ಎಲ್ಲೋದ್ಲು? ಅಲ್ಲ, ಏನಾದರೂ ಕೆಲಸ ಇತ್ತಾ ಜಾಸ್ತಿ? ಹ್ಞೂ, ಓಕೆ. ಪಾಪ ಅಪ್ಪ ಅಮ್ಮನ್ನೆಲ್ಲ ಬಿಟ್ಟು ನಮ್ಮ ಮನೇಲಿ ಹೊಂದ್ಕೊಳಕ್ ಆಗ್ತಾಯಿತ್ತೋ ಇಲ್ವೋ. ನಾನು ಕೂಡ ಇದ್ರ ಬಗ್ಗೆ ಅಷ್ಟು ಡೀಪಾಗಿ ಯೋಚನೆನೂ ಮಾಡಲಿಲ್ಲ. ಪಾಪ ಅವಳು ಹತ್ಕೊಂಡಾಗೆಲ್ಲ ಹ್ಮ್, ಇದು ಸಹಜ, ಏನ್ ಪರವಾಗಿಲ್ಲ ಬಿಡು ಅಂತ ಹೇಳಿ ಸಮಾಧಾನ ಮಾಡಿಬಿಡ್ತಾ ಇದ್ದೀನಿ. ನಾನು ಅವಳ ಜಾಗದಲ್ಲಿ ಇದ್ದಿದ್ರೆ ನಾನು ಎಷ್ಟು ಫೀಲ್ ಆಗ್ತಿದ್ದೆ ಅಲ್ವಾ? ಹ್ಮ್ ಅವಳಿಗೆ ಏನೇ ಆಗಲಿ ನಾನೇ ಸಪೋರ್ಟ್ ಮಾಡ್ಬೇಕಲ್ವಾ?
ಆದ್ರೂ ಅಮ್ಮ ಕೂಡ ಚೆನ್ನಾಗಿ ನೋಡ್ಕೋತಾರೆ. ಆದ್ರೆ ಈ ಅತ್ತೆ ಬಂದಾಗಿಂದಾನೇ ಸ್ವಲ್ಪ ಅಮ್ಮ ಬದಲಾಗಿರೋದು. ಇಲ್ಲ ಅಂದ್ರೆ ಅಮ್ಮ ತುಂಬಾ ಚೆನ್ನಾಗಿ ನೋಡ್ಕೋತಿದ್ರು. ಫಸ್ಟ್ ಈ ಅತ್ತೆನ ಕಳಿಸ್ಬಿಡ್ಬೇಕು ಅವ್ರ ಮನೆಗೆ. ಇನ್ನೇನ್ ಇನ್ನೊಂದ್ ಎರಡು ದಿವಸ ಅಷ್ಟೇ, ಮತ್ತೆ ಜಾತ್ರೆ ಅಂತ ಊರ್ಗ್ ಹೋಗ್ತಾಳಲ್ವಾ, ಇನ್ನು ಅವ್ರ ಅಪ್ಪ ಅಮ್ಮನ ಮನ್ ಜೊತೆಲಿ ಇನ್ನೊಂದ್ ವಾರ ಇರ್ಬೋದು. ಹ್ಮ್ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ. ಹ್ಮ್, ಆಗೋಗ್ಲಿ, ಇದು ಜಾತ್ರೆ ಎಲ್ಲ ಮುಗ್ದೋಗ್ಲಿ, ಆಮೇಲೆ ಸ್ವಲ್ಪ ಸ್ಟಡೀಸ್ ಕಡೆ ಗಮನ ಕೊಡು ಅಂತ ನಾನೇ ಹೇಳ್ಬೇಕು ಅವಳಿಗೆ. ಇಲ್ಲ ಅಂತಂದ್ರೆ ಮ್ಯಾನೇಜ್ ಮಾಡೋದಕ್ಕಾಗೋದಿಲ್ಲ ಪಾಪ. ಹ್ಮ್ ಇಲ್ಲೂ ನೋಡ್ಕೋಬೇಕು, ಮತ್ತೆ ಅಮ್ಮ ಇರ್ತಾರೆ, ಮತ್ತೆ ಅದ್ರ ಜೊತೆಗೆ ಓದ್ಕೋಬೇಕು. ಹ್ಮ್ ತುಂಬಾ ಎಲ್ಲ ಜಾಸ್ತಿ ಬರ್ಡನ್ ಆಗೋಗ್ಬಿಡುತ್ತೆ ಅವಳಿಗೆ. ನಾನು ಸಹಾಯ ಮಾಡ್ಬೇಕು. ಶಿಲ್ಪಾ,
ಅಯ್ಯೋ ಅಯ್ಯಪ್ಪ, ನೀವಾ? ಭಯ ಬಿದ್ಬಿಟ್ಟೆ ನಾನು.
ಅಲ್ಲ ಯಾಕೆ ಚಿನ್ನ ಭಯ? ಏನಾಯ್ತು? ಅಲ್ಲ ಏನ್ ಯೋಚನೆ ಮಾಡ್ತಾ ಇದ್ದೆ ನೀನು?
ಅದು ರೀ, ನಾನು ಏನು ಯೋಚನೆ ಮಾಡ್ತಾ ಇರ್ಲಿಲ್ಲ. ಹ್ಮ್ ಹಾಲಿಟ್ಟಿದ್ನಲ್ಲ, ಹಂಗಾಗಿ ಅದ್ರ ಕಡೆನೇ ನೋಡ್ತಾ ಇದ್ದೆ, ನೀವ್ ಮತ್ತೆ ಉಕ್ಕೋಗ್ಬಿಟ್ರೆ ಕಷ್ಟ ಅಂತ.
ಅಲ್ಲ ನೀನ್ ಏನಕ್ಕೆ ಇಷ್ಟು ಬೇಗ ಎದ್ದಿದ್ಯಾ? ಅಲ್ಲ ಏನಾದ್ರು ಕೆಲ್ಸ ಇತ್ತಾ ಶಿಲ್ಪಾ?
ಹಾಗೇನಿಲ್ಲ ರೀ, ಇನ್ಮೇಲೆ ಸ್ವಲ್ಪ ಬೇಗನೆ ಎದ್ದೊಳ್ಳೋಣ ಅಂತ.
ಯಾಕೆ ಬಂಗಾರಿ, ಯಾರಾದ್ರೂ ಏನಾದ್ರು ಅಂದ್ರಾ? ಹೇಳು, ಆತರ ಏನಾದ್ರು ಇದ್ರೆ.
ಇಲ್ಲ ರೀ, ನಾನು ಯಾರು ಏನಂತಾರೆ ಆತರ ಏನಿಲ್ಲ. ಹ್ಮ್, ನಾನೇ ಅನ್ಕೊಂಡೆ ಬೇಗ ಎದ್ದೊಳ್ಳೋಣ ಅಂತ ಅಷ್ಟೇ.
ಸರಿ ಆಯ್ತು, ಇಷ್ಟು ಬೇಗ ಅಡ್ಗೆ ಮನೇಲಿ ಏನ್ ಮಾಡ್ತಾ ಇದೀಯಾ ನೀನು?
ನಾನೇ ಸ್ವಲ್ಪ ಅಡಿಗೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ ರೀ.
ಓಹೋ, ಇವಾಗ ಏನ್ ಅಡ್ಗೆ ಮಾಡ್ತೀಯಾ? ಹ್ಮ್ ನೀನ್ ಇನ್ನೂ ಅಡ್ಗೆ ಕಲಿಯೋದಕ್ಕಿನ್ನ ಟೈಮ್ ಇದೆ ಬಿಡು, ಸ್ವಲ್ಪ ನಿಧಾನ ಕಲಿಯುವಂತೆ. ಹ, ಅಲ್ಲ ಇಷ್ಟು ಬೇಗ ಯಾಕೆ? ಅಮ್ಮ ಅತ್ತೆ ಎಲ್ಲ ಇದೆ ಇದಾರಲ್ವಾ, ಅವ್ರು ನೋಡ್ಕೋತಾರೆ.
ಅಲ್ಲ, ಎಷ್ಟೇ ನೋಡ್ಕೋತಾರೆ ಅಂದ್ರು ಮನೆಗೊಬ್ಳು ಸೊಸೆ ಬಂದಿದ್ದಾಳೆ ಅಂದ್ಮೇಲೆ ಕೆಲವೊಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ವೇನ್ರಿ? ಹ್ಮ್ ಸೊಸೆ ಕೈಲಿ ಮಾಡಿಸ್ಕೋಬೇಕು, ತಿನ್ಕೊ ತಿನ್ಬೇಕು ಅನ್ನೋದು ಅವ್ರಿಗೂ ಅನ್ಸುತ್ತಲ್ವಾ?
ಓಹೋಹೋ, ಪರವಾಗಿಲ್ವೇ, ಆ, ತುಂಬಾ ಮುಂದಾಲೋಚನೆ ಮಾಡ್ತಾ ಇದೀಯಾ ಅಂತ ಆಯ್ತು. ಹ್ಮ್ ನಾನಲ್ಲಿ ಹುಡುಕ್ತಾ ಇದ್ದೆ ಎಲ್ಲೋದ್ಲಪ್ಪ ಇಷ್ಟು ಬೇಗ ಅಂತ. ಆ, ನೋಡಿದ್ರೆ ರೂಮಲ್ಲಿ ಎಲ್ಲೂ ಇರ್ಲಿಲ್ಲ ನೀನು. ಸೊ ನಾನು ಅನ್ಕೊಂಡೆ ನೀನು ಆ, ಏನೋ ಕೆಲಸ ಇದ್ದು ಬೇಗ ಎದ್ದಿದ್ಯಾ ಅಂತ.
ಹ್ಮ್ ಹ್ಞೂ ರೀ, ಹ್ಮ್, ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ಬಿಟ್ರೆ ಒಂಚೂರು ಓದ್ಕೊಬೋದಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಅಯ್ಯೋ ನನ್ ಚಿನ್ನ, ಇವಾಗ ಏನ್ ಓದ್ಕೊಳೋದು? ಇನ್ನ ನಿನ್ನೆ ತಾನೇ ಕಾಲೇಜ್ ಅಡ್ಮಿಷನ್ ಆಗಿದೆ. Don't worry about that. ನಾನಿದ್ದೀನಲ್ಲ ನಿನ್ ಜೊತೆ. ಹಿಂಗಿದ್ರೆ ಇವಾಗ ಜಾತ್ರೆಗೆ ಹೋಗ್ಬೇಕು, ಒಂದ್ ಜಾತ್ರೆಗೆ ಹೋಗಿ ಬಂದು ಆಮೇಲೆ ಓದೋದ್ ಶುರು ಮಾಡು. ನಾನು ನಿನಗೆ ಸಹಾಯ ಮಾಡ್ತೀನಿ, ಓಕೆನಾ?
ತುಂಬಾ thank you Siddharth. ನನಗಂತೂ ಎಷ್ಟು ಖುಷಿ ಆಗ್ತೈತೆ ಅಂದ್ರೆ, ಆ, ನಾನು ಈ ನಡುವೆ ನಿಜವಾಗ್ಲೂ ಅಪ್ಪ ಅಮ್ಮ ಆ, ಜೊತೆ ಇಲ್ಲ ಅನ್ನೋದು ಮರ್ತೇ ಹೋಗ್ತಾ ಇದೀನಿ. ಯಾಕಂದ್ರೆ ನೀನ್ ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದೀಯ ನನ್ನ.
ಮತ್ತೆ ಅದ್ ನನ್ ಜವಾಬ್ದಾರಿ ಅಲ್ವಾ ಬಂಗಾರಿ? ಹ್ಮ್ ಅಲ್ವಾ? ನೋಡಿಲ್ಲಿ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಕೊಂಗಲ್ಲಿ ನೆನೆದು ಹೋದೆನೆ. ನನ್ನ ಎಚ್ಚರಗೊಳಿಸಿ ಇನ್ನು ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಾಲಿ ತೂಗಿ ಬಿಡು. ಊರಲ್ಲಿ ಯಾರಿಲ್ಲ ನನ್ನ ಹುಡುಗ, ಒಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಒಂದು ಊಹಿಸಲೇ.
ಸಿದ್ಧಾರ್ಥ, ಸಿದ್ಧಾರ್ಥ.
ಹಾ ಅತ್ತೆ ಹೇಳಿ.
ಅಲ್ಲಪ್ಪ, ಇಲ್ಲೇನ್ ಮಾಡ್ತಾ ಇದೀಯ ನೀನು? ಹ್ಮ್ ಹೋಗು, ಆ, ಅದೇನೋ ನೋಡೋಗು ನೀನು.
ಏನಿಲ್ಲ ಅತ್ತೆ, ಅದೇ ಶಿಲ್ಪ ಬೇಗ ಎದ್ದಿದ್ಲು, ಅದಕ್ಕೆ ಎಲ್ಲೋದ್ಲು ಅಂತ ನೋಡ್ತಿದ್ದೆ. ಇಲ್ಲಿ ಕಿಚನ್ ಅಲ್ಲಿ ಇದ್ಲು, ಅದಕ್ಕೆ ಇಲ್ಲಿ ಬಂದೆ ಅಷ್ಟೇ.
ಅಯ್ಯೋ, ನಿಂದೊಳ್ಳೆ ಕತೆನಪ್ಪ. ಆ, ಹೆಂಗಸ್ರು ಬೆಳಗ್ಗೆ ಎದ್ದು ಅವ್ರವ್ರ ಕೆಲಸ ನೋಡ್ಕೊಂಡೋಗ್ಬಿಟ್ಟು ಆ, ಇನ್ನ ಎಷ್ಟೊತ್ತಾದ್ರೂ ಮಲಗಿರ್ತಾರ? ಹ್ಮ್ ಸರಿ ಆಯ್ತು ಹೋಗಪ್ಪ, ಅದೇನೋ ನಿನ್ ಕೆಲಸ ನೋಡ್ಕೊ ಹೋಗು. ಅಯ್ಯೋ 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 ಅಯ್ಯೋ, ಹಾಲೆಲ್ಲ ಉಕ್ಕಿಸ್ಬಿಟ್ಟ ಆ, ಅಲ್ವಾ ಹುಡುಗಿ? ಹಾಲು ಅಲ್ಲಿ ಇಟ್ಬಿಟ್ಟು ಗಂಡನ ಜೊತೆ ಚಕ್ಕಂದ ಆಡ್ತಾ ಇದೆಯಲ್ಲ, ಅಯ್ಯ ನಿಂಗೊಂಚೂರು ಗೊತ್ತಾಗಲ್ವಾ? ಅಯ್ಯೋ ಆಂಟಿ, ನಾನು ಹಾಲು ನೋಡ್ಕೊತಾನೆ ಇದ್ದೆ, ಅಷ್ಟೊತ್ತಿಗೆ ಇವ್ರು ಬಂದ್ರು. ಹಾ ಅಷ್ಟೊತ್ತಿಗೆ ಅವ್ರು ಬಂದ್ರು, ನೀನು ಅವನ ಜೊತೆ ಸರ್ ಸಾರ್ಕೊಂಡು ನಿಂತ್ಕೊಂಡ್ಬಿಟ್ಟೆ ಅಲ್ವಾ? ಆಂಟಿ ಏನ್ ನೀವು ಈ ತರ ಮಾತಾಡ್ತೀರಾ? ಮತ್ತೆ ಇನ್ನೆಂಗೆ ಮಾತಾಡ್ಬೇಕು? ಅಲ್ಲ, ಮನೇಲಿ ವಯಸ್ಸಾಗಿರೋ ಜನ ಇರ್ತಾರೆ, ಮತ್ತೆ ವಯಸ್ಸಿಗೆ ಬಂದಿರೋ ಹುಡುಗಿ ಬೇರೆ ಇದ್ದಾಳೆ, ಅಷ್ಟು ಗೊತ್ತಾಗಲ್ವಾ? ಇಲ್ಲಂದ್ರಲ್ಲೇ ಆ ಅವ್ನ ಕೈ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತೀಯಲ್ಲ, ಸ್ವಲ್ಪನಾದ್ರೂ ಇರ್ಬೇಕು ನಿನ್ಗೂನು. ಅಲ್ಲ, ನಾನಾಗ್ ನಾನೇ ಏನ್ ಮಾಡಿಲ್ಲ ಅಲ್ವಾ? ನೀನಾಗ್ ನೀನೇ ಮಾಡಿಲ್ಲ ಅಲ್ವಾ? ಅಲ್ಲ, ಫಸ್ಟ್ ಅವ್ನ್ ಬರ್ತಿದ್ದಂಗೆ ಆ, ಈ ತರ ಎಲ್ಲ ಬೇಡ ಅಂತ ನೀನೇ ದೂರ ಇರ್ಬೇಕು. ಅದು ಬಿಟ್ಬಿಟ್ಟು ನೀನೇ ಮೈ ಮೇಲೆ ಬಿದ್ದು, ಥು, ಸ್ವಲ್ಪನೂ ನಾಚಿಕೆ ಇಲ್ಲಮ್ಮ ನಿನ್ಗೆ. ಅಲ್ಲ, ನೀವ್ ಯಾಕೆ ಈ ತರ ಎಲ್ಲ ಬೈತಾ ಇದ್ದೀರಾ? ಅ, ಅಲ್ಲ, ನಾನೇನಂತ ತಪ್ಪು ಮಾಡಿದೀನಿ ಅಂತ ಮಾತಿಗೆ ಮುಂಚೆ ಹತ್ತು ಬಿಡ್ತೀಯ. ಹ್ಮ್ ಯಾರಾದ್ರೂ ನೋಡಿದ್ರೆ ಇನ್ನೇನು ಮಾಡ್ಬಿಟ್ರು ಮಾಡ್ಬಾರ್ದು ಅನ್ಬೇಕು ಅನ್ನೋ ಆತರ. ಅದಕ್ಕೆ ಏನಾಯ್ತು? ಯಾಕೆ ಹೇಳ್ತಾ ಇದ್ದಾಳೆ ಶಿಲ್ಪ? ಅಯ್ಯೋ ವಿಮಲಾ, ನಾನು ಏನು ಹೇಳಿಲ್ಲ, ಹಾಲು ಉಕ್ಕೋಗ್ಬಿಟ್ಟಿದೆ ನೋಡ, ಅಲ್ಲಮ್ಮ ನೀನ್ ನೋಡ್ಕೋಬೇಕಲ್ವಾ ಅಂತ ಅಂದಿದ್ದಕ್ಕೆ ಹುಡುಗಿ ನೋಡ್ರಿ ಹೆಂಗ್ ಅಳ್ತಾ ಇದ್ದಾಳೆ. ಮತ್ತೆ ಅದು ನಾನು ಹಾಲಿಟ್ಟಿದ್ದೆ ಅಷ್ಟೊತ್ತಿಗೆ. ಅಲ್ಲಮ್ಮ, ನೀನು ಹಾಲಿಟ್ಟು ಆ- ಆ- ಹಾಲ್ ಕಡೆ ಗಮನ ಕೊಡೋದ್ ಬಿಟ್ಟು ಏನ್ ಮಾಡ್ತಾ ಇದ್ದೆ? ಆ ನೋಡ್ಕೋಬೇಕಲ್ವಾ? ಆ, ಹೋಗ್ಲಿ ಬಿಡು, ಹ್ಮ್, ಇರ್ಲಿ ಬಿಡ್ರಿ ಅದಕ್ಕೆ. ಅದೆಲ್ಲ ಅತ್ತೆ ಏನಾಯ್ತು ಅಂತಂದ್ರೆ, ಹಾ ಅದನ್ ಮತ್ತೆ ಹೇಳು ಏನಾಯ್ತು ಅಂದ್ರೆ ಅಂತ ಅನ್ಕೊಂಡು. ಹ್ಮ್ ಇದೆಲ್ಲ ಕ್ಲೀನ್ ಮಾಡ್ಬಿಟ್ಟು ಬಾ ಹೊರಗಡೆ, ನಾನ್ ನೋಡ್ಕೋತೀನಿ ಅಡಿಗೆ ಮನೆ ಕೆಲ್ಸನ. ಶಿಲ್ಪ, ಆ, ನೀನ್ ಏನಕ್ಕಮ್ಮ ಬರಕ್ ಹೋದೆ? ಆ, ಹೋಗು ಸ್ವಲ್ಪ ರೂಮಲ್ಲಿ ರೆಸ್ಟ್ ಮಾಡೋಗು. ಯಾಕೆ ನೀವು ಇಷ್ಟು ಬೇಗ ಇದೆಲ್ಲ ಜವಾಬ್ದಾರಿ ತಗೋತಾ ಇದೀಯಾ ಅಡಿಗೆ ಮನೆ ಕೆಲ್ಸದ್ದೆಲ್ಲ? ಹ್ಮ್ ನಾನು ಇದೀನಲ್ಲ, ನಾನು ನೋಡ್ಕೋತೀನಿ ಹೋಗು, ಏನಾದ್ರೂ ಬೇಕಂದ್ರೆ ಹೇಳ್ಕೊಡ್ತೀನಿ. ಆತರ ಎಲ್ಲ ಗದರ್ಬೇಡ ಅದಕ್ಕೆ, ಮತ್ತೆ ಹುಡುಗಿ ಭಯ ಬೀಳ್ತಾಳೆ ನೋಡಿ, ಯಾವಾಗ್ಲೂ ಎಷ್ಟೊಂದು ಅಳ್ತಾ ಇದ್ದಾಳೆ ಅಂತ. ಅಯ್ಯೋ ವಿಮಲಾ, ನಿನ್ಗೊಂಚೂರು ಗೊತ್ತಾಗೋದಿಲ್ಲ ಅಲ್ಲ. ಇವಾಗ ಹುಡುಗಿ ಬಂದು ಈ ಅಡಿಗೆ ಮನೆ ಉಸ್ತುವಾರಿ ತಗೊಳೋ ಏನಿತ್ತು ಹೇಳು? ಹಾ ಅಲ್ಲ, ಏ ತಾನೇ ಏನ್ ಅನ್ಕೊಂಡ್ಬಿಟ್ಟಿದ್ದಾಳೆ ಅಂತಂದ್ರೆ, ನಾನೇ ಬಂದು ಎಲ್ಲ ಅಡಿಗೆ ಮಾಡಿ ಎಲ್ಲರಿಗೂ ನಾನೇ ಬಡಿಸ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ. ಏನ್ ನಾವೆಲ್ಲ ಇಲ್ವಾ ಮಾಡೋದಕ್ಕೆ? ನೋಡು ಹಾಲೆಲ್ಲ ಹೆಂಗ್ ಉಕ್ಸಾಕಿದ್ದಾಳ ಅಂತ. ಆದ್ರೂ ಅದಕ್ಕೆ ನೀವು ಸ್ವಲ್ಪ ನಿಧಾನ ಕೇಳಿ. ಆ ನೋಡು ಅವಳು ಎಷ್ಟೊಂದು ಅಳ್ತಾ ಇದ್ದಾಳೆ, ಆ, ಮತ್ತೆ ಮತ್ತೆ ಅವಳಿಗೇನೋ ಆತರ ಪ್ರಾಬ್ಲಮ್ ಆಗ್ಬಾರ್ದಲ್ವಾ? ಅಯ್ಯೋ ವಿಮಲಾ, ನೀನ್ ಇಷ್ಟು ಮೆತ್ತಗಿರೋದಕ್ಕೆ ಅವಳು ಇಷ್ಟೆಲ್ಲ ಆಡ್ಸೋದು ನಿನ್ನ. ನಿನ್ ಮಗ ಆಲ್ರೆಡಿ ಅವಳ ಸೆರಗಲ್ಲಿ ಗಂಟಾಕ್ ಕೂತಿದ್ದಾನೆ, ಇವಾಗ ನೀನ್ ಬೇರೆ ಅಲ್ವಾ? ಮನೆ ಎಲ್ಲ ನೋಡ್ದೆ ತಾನೆ, ಅವಳಿಗೋಸ್ಕರ ಎಷ್ಟೆಲ್ಲ ಮಾತಾಡ್ದ ಅಂತ. ಅಲ್ಲ, ನಿನ್ನೆ ಬಿಟ್ಕೊಟ್ಟು ಎಂಟಿಗೋಸ್ಕರ ಮಾತಾಡ್ತಾವನೆ ಅಂದ್ರೆ ನೀನ್ ಅಲ್ಲೇ ಯೋಚನೆ ಮಾಡ್ಬೇಕು. ಅದು ಬಿಟ್ಟು ನೀನ್ ಇನ್ನ ಈ ಹುಡುಗಿ ಬಗ್ಗೆ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ, ಹಂಗಲ್ಲ ಅದ್ಗೆ. ಆ, ಮತ್ತೆ ಬೆಳ ಬೆಳಗ್ಗೆನೆ ಹುಡುಗಿನ ಅಳಿಸ್ಕೊಂಡು ಏನ್ ಚೆನ್ನಾಗಿರುತ್ತೆ ಹೇಳ್ರಿ ಮನೇಲಿ? ನಿನಗ್ ಬರೀ ಅವಳ ಕಣ್ಣೀರ್ ಅಷ್ಟೇ ಕಾಣಿಸೋದು ಅಲ್ಲ. ಇವಾಗ ಅಡ್ಗೆ ಮನೆಗ್ ಬಂದ್ಲು ತಾನೆ, ಅವಳ ಗಮನ ಎಲ್ಲಿರ್ಬೇಕು ಹೇಳು? ಹ್ಮ್ ಹಾಲ್ ಮೇಲೆ ಇರ್ಬೇಕು ತಾನೆ. ಆ, ಹಾಲು ಉಕ್ಕೋದಕ್ಕೆ ಎಷ್ಟೊತ್ ಬೇಕು? ಆ ಸೆಕೆಂಡ್ಗಳಲ್ಲಿ ಉಕ್ಕೋಗುತ್ತೆ ಹಾಲು, ಅಷ್ಟು ಮಾತ್ರ ನೋಡ್ಕೊಳಕ್ಕಾಗಲ್ಲ. ಇಲ್ಲ ಅಂತಂದ್ರೆ ಏನಕ್ ಬಂದು ನಾನು ಮಾಡ್ತೀನಿ ಅಂತ ತೋರ್ಸ್ಕೊಳಕ್ ಬಂದ್ ಮಾಡ್ತಾಳೆ ಇಲ್ಲಿ? ಹೋಗ್ಲಿ ಬಿಡಿ ಅದ್ಗೆ, ಏನೋ ಅಡ್ಗೆ ಕಲಿಯಕ್ಕೆ ಏನಾದ್ರು ಬಂದಿರ್ಬೇಕು. ಆ, ನಾನು ಹೇಳಿದ್ನಲ್ಲ ನಿಧಾನವಾಗಿ ಅಡ್ಗೆ ಕಲ್ತ್ಕೊಂಬ ಅಂತ.
ಅಲ್ಲ, ನಾನು ಏನಂತ ತಪ್ಪು ಮಾಡಿದೆ ಅಂತ ಅವ್ರು ಆ ಥರ ಎಲ್ಲ ಬೈದ್ರು. ಅ- ಅಲ್ಲ, ನಾನು ನಮ್ಮ ಯಜಮಾನ್ರ ಜೊತೆ ತಾನೇ ಇದ್ದೆ, ಆದ್ರೂ ಅದ್ರಲ್ಲಿ ನನ್ ತಪ್ಪೇನಿತ್ತು? ಸಿದ್ಧಾರ್ಥ ಅವರೇ ಬಂದ್ರು, ಅವರೇ ಮಾತಾಡ್ಸಿದ್ರು. ನಾನು ನೋಡ್ಕೋಬೇಕಾಗಿತ್ತು. ಹಾಲಿಟ್ಬಿಟ್ಟು ನಾನು ಮೈ ಮರ್ತು ಬಿಟ್ಟೆ. ಅಮ್ಮ, ಯಾವ ತರ ನಿಭಾಯಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಮ್ಮ ನನ್ಗೆ. ಅತ್ತೆ ಕೇಳೋಣ ಅಂದ್ರೆ ಅದು ಆಗ್ತಾ ಇಲ್ಲ. ನಾನೇ ಮಾಡೋಣ ಅಂತಂದ್ರೆ ಈ ತರ ಏನೋ ಒಂದ್ ಎಡವಟ್ಟಾಗ್ತಾ ಇತ್ತು.
ಇದೇನಿದು, ನಿಸರ್ಗ ಅಳ್ತಾ ಇದ್ದಾಳೆ? ನಿಸರ್ಗ, ಯಾಕೆ ಅಳ್ತಾ ಇದೀಯಾ?
ಆ, ನಾನಾ? ಇಲ್ಲಪ್ಪ, ನಾನ್ ಅಳ್ತಾ ಇಲ್ಲ.
ಏಯ್ ನಿಜ ಹೇಳು, ಹ್ಮ್, ನೀನ್ ಅಳ್ತಾ ಇದ್ದೆ, ನಾನ್ ನೋಡ್ದೆ. ಅಲ್ಲ ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯಾ? ಅಲ್ಲ ನನ್ನ ಹತ್ರನೂ ಹೇಳಲ್ವಾ? ಹ ಏನಾಯ್ತು ಹೇಳು, ಯಾರಾದ್ರೂ ಏನಾದ್ರು ಅಂದ್ರ?
ಅದು ನೀವು ಬಂದಿದ್ರಲ್ಲ ಅಡಿಗೆ ಮನೆಗೆ, ಆವಾಗ.
ಹ್ಮ್ ಅವಾಗ ಏನಾಯ್ತು? ಏನಾಯ್ತು ಹೇಳು.
ಹಾಲು ಹೋಗ್ಬಿಡ್ತು.
<laughs> ಅಯ್ಯೋ ದಡ್ಡಿ ದಡ್ಡಿ, ಅಲ್ಲ ಹಾಲು ಕೂತ್ರೆ ಯಾರಾದ್ರೂ ಅಳ್ತಾರಾ? ಹೋಗಪ್ಪ. ಹ್ಮ್ ಹ್ಮ್, ನಿನ್ಗೆ ಏನ್ ಹೇಳಿ ನಾನು?
ಅಂದ್ರೆ ಹ್ಮ್ ಹಾಲು ನೋಡ್ಕೋಬೇಕಾಗಿತ್ತಲ್ವಾ, ಉಕ್ಕೋಗ್ಬಿಡ್ತು, ಅದಕ್ಕೆ ಸ್ವಲ್ಪ ಗಾಬರಿ ಆಗೋಯ್ತು. ಆದ್ರೂ ನಾನೇನ್ ಅಳ್ತಾ ಇರ್ಲಿಲ್ಲ. ಆ, ನೀವು ಏ ಏನ್ ಅನ್ಕೊಂತಾ ಇದ್ರೋ ಗೊತ್ತಿಲ್ಲ. ನಿಮ್ಗೆ ನಾನು ಅಳೋ ತರ ಏನು ಕಾಣಿಸ್ತೀನಿ?
ಇಲ್ಲ ನಿಸರ್ಗ, ನೀನ್ ಅಳ್ತಾ ಇದ್ದೆ ಕಣೆ. ಹ್ಮ್ ನೀನು ಗಾಬರಿ ಆಗಿರ್ತೀಯ, ಅದಕ್ಕೆ ನಿಂಗೆ ಅಳು ಬಂದಿರುತ್ತಷ್ಟೇ. ಹ್ಮ್ ಇದಕ್ಕೆಲ್ಲ ಏನು ಗಾಬರಿ ಪಟ್ಕೋತೀಯಾ? ಹಾ ನೀನ್ ಈ ಮನೆಗೆ ಆಲ್ರೆಡಿ ಇಷ್ಟೊತ್ತಿಗೆಲ್ಲ ಸೆಟ್ ಆಗ್ಬೇಕಾಗಿತ್ತು. ಆಲ್ಮೋಸ್ಟ್ ಒಂದೂವರೆ ತಿಂಗಳು ಆಗ್ತಾ ಬಂತಲ್ಲ ಬಂಗಾರಿ. ಹ್ಮ್ ಚಿನ್ನಮ್ಮ, ಏನ್ ಅಳ್ತೀಯ ನೀನು? ಹಾ ಸಣ್ಣ ಪುಟ್ಟದಕ್ಕೆಲ್ಲ ಬೇಜಾರ್ ಮಾಡ್ಕೊಂತೀಯಲ್ಲ ನನ್ ಬಂಗಾರಿ.
ಮತ್ತೆ ನಾನೊಂದ್ ಮಾತು ಹೇಳ್ತೀನಿ, ಹ್ಮ್ ನೀವು ನನ್ನ ಮಾತು ಕೇಳ್ಬೇಕಷ್ಟೇ.
ಆಯ್ತು ಹೇಳು ಚಿನ್ನ, ಏನ್ ಹೇಳ್ತೀಯಾ? ಹ್ಮ್ ಅದೇನಿದ್ರು ಹೇಳು, ನಾನು ಕೇಳ್ತೀನಿ.
ನೀವು ನನ್ನ ಮಾತಾಡ್ಸೋದೇನಿದ್ರು ನಮ್ ರೂಮಲ್ಲೇ ಮಾತಾಡ್ಸಿ, ಸರಿನಾ? ಹ್ಮ್ ಎಲ್ಲೂ ಹೊರಗಡೆ ಬೇಡ ಪ್ಲೀಸ್. ಹಾಲಲ್ಲಿ, ಅಡ್ಗೆ ಮನೆಯಲ್ಲಿ, ಹ್ಮ್ ಆತರ ರೂಮಿಂದ ಆಚೆಗಡೆ ನೀವು ನನ್ನ ಮಾತೇ ಆಡಿಸ್ಬೇಡಿ ಪ್ಲೀಸ್.
ಅಯ್ಯೋ ನಿನ್ನ, ಅಲ್ಲ ನಾನ್ ನಿನ್ ಗಂಡ ಕಣೆ, ಅದೇನು ಒಳ್ಳೆ ಸೀಕ್ರೆಟ್ ಆಗಿ ಮಾತಾಡ್ಸ್ಬೇಕಾ ನಿನ್ನ? ನೀನ್ ನನ್ನ ಹೆಂಡ್ತಿ, ನಾನ್ ನಿನ್ ಗಂಡ, ಅದ್ರಲ್ಲೇನು? ಇಲ್ಲೂ ಮಾತಾಡ್ಸ್ತೀನಿ, ಹೊರಗಡೆನೂ ಮಾತಾಡ್ಸ್ತೀನಿ, ಕಿಚನ್ ಅಲ್ಲೂ ಮಾತಾಡ್ಸ್ತೀನಿ, ಹಾಲಲ್ಲೂ ಮಾತಾಡ್ಸ್ತೀನಿ, ವಾಶ್ರೂಮ್ ಅಲ್ಲೂ ಮಾತಾಡ್ಸ್ತೀನಿ. ಏನಿವಾಗ?
ಹೋಗ್ರಿ, ನೀವು ನನ್ನ ಅರ್ಥನೇ ಮಾಡ್ಕೊಳಲ್ಲ ನೀವು.
ಅಲ್ಲ ನಿನ್ಗಿನ್ನ ನಾಚಿಕೆ ಸ್ವಭಾವ ಹೋಗ್ಲೇ ಇಲ್ವಲ್ಲ ಕಣೆ. ಹ್ಮ್ ಏನಾಯ್ತು ಅದ್ರಲ್ಲಿ? ನಾವಿಬ್ರು ಗಂಡ ಹೆಂಡ್ತಿ ಕಣೆ. ಅಲ್ಲ ನಾನು ಅದನ್ನ ನಿನ್ಗೆ ನೆನಪು ಮಾಡ್ಬೇಕಾ? ಒಳ್ಳೆ ಲವರ್ಸ್ ತರ ಆಡ್ತಾ ಇದೀಯಾ. ಹಾ ಅಲ್ಲಿ ಮಾತಾಡ್ಬೇಡ್ರಿ, ಇಲ್ಲಿ ಮಾತಾಡ್ಬೇಡ್ರಿ ಅಂತ ಯಾಕೆ? ಯಾರಾದ್ರೂ ಏನಾದ್ರು ಅಂದ್ರ? ಹೇಳು ಹೇಳು ಬಂಗಾರಿ.
ನೀವು ನನ್ನ ಜಾಸ್ತಿ ಏನು ಕೇಳಬೇಡಿ ಅಷ್ಟೇ, ಪ್ಲೀಸ್ ರೀ, ಪ್ಲೀಸ್. ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ ಇದು. ಹೊರಗಡೆ ಈ ತರ ಎಲ್ಲ ನನ್ನ ಪ್ರೀತಿಯಿಂದ ಮಾತಾಡ್ಸ್ಬೇಡಿ ನೀವು.
ಓಕೆ ಓಕೆ ಆಯ್ತು. ಹ್ಮ್ ಸರಿ, ನಾನು ಫೀಸ್ ಕೊಟ್ಬಿಡು.
ಅಯ್ಯೋ ಹೋಗ್ರಿ, ಇವಾಗಲೇ ಪೂಜೆ ಮಂಗಳಾರತಿ ಎಲ್ಲ ಆಗಿದೆ, ಇವಾಗ ಮತ್ತೆ ಫೀಸ್ ಬೇರೆ.
ಏನು ಪೂಜೆ ಮಂಗಳಾರತಿ? ಅಲ್ಲ ಏನ್ ಹೇಳ್ತಾ ಇದೀಯ ನೀನು?
ಆ, ಅಲ್ಲ, ಅದು ಸ್ನಾನ ಮಾಡ್ಕೊಂಡು ಪೂಜೆ ಮಂಗಳಾರತಿ ಎಲ್ಲ ಮಾಡಿ ಬಂದಿದ್ದೀನಿ, ಆ, ಮತ್ತೆ ಇದೆಲ್ಲ ಬೇಡ ಅಂತ ಹೇಳ್ತಾ ಇದೀನಿ ರೀ.
ಸರಿ ಆಯ್ತು, ಅದು ದೇವ್ರ ಪೂಜೆ ಆಗೋಯ್ತು. ಇವಾಗ ನನ್ ಪೂಜೆ ಮಾಡು. ನನ್ ಫೀಸ್ ನನಗೆ ಕೊಟ್ಬಿಟ್ರೆ ನನ್ಗೆ ಸ್ವಲ್ಪ ಎನರ್ಜಿ ಬರುತ್ತಪ್ಪ.
ಹ್ಮ್ ಸರಿ ಆಯ್ತು.
ಅಬ್ಬಬ್ಬಾ, ಎಷ್ಟು ಎನರ್ಜಿ ಬಂದಂಗ ಆಗುತ್ತೆ ಇವಾಗ. ಹ್ಮ್.
ನಿಮ್ದೊಂಥರ ಹುಡುಗಾಟನಪ್ಪ. ಹ್ಮ್ ನೀವು ತುಂಬಾ ಇದು ರೀ.
ಯಾವ್ದು ರೀ?
ಹೋಗ್ರಿ.
ಹೋಗಲ್ಲ ರೀ.
ಹೋಗಿಪ್ಪ, ಸುಮ್ಮನೆ ಸತಾಯಿಸ್ಬೇಡಿ ನನ್ನ.
ನಾನಲ್ಲ ರೀ ಸತಾಯಿಸ್ತಾ ಇರೋದು, ನೀವು ರೀ.
ರೀ.
ಹಾ ರೀ. ನೋಡು ಚಿನ್ನ, ಇನ್ನೆರಡು ದಿವಸ ಆದ್ಮೇಲೆ ನೀನು ನಿನ್ ತವ್ರ ಮನೆಗೆ ಹೋಗ್ತೀಯಾ ಜಾತ್ರೆಗೆ ಅಂತ. ಮತ್ತೆ ಇನ್ನ ಒಂದ್ ವಾರ, ಅಪ್ಪಾ ನೆನೆಸ್ಕೊಂಡ್ರೇನೆ ಭಯ ಆಗ್ತೈತಿ. ಒಂದ್ ವಾರ ನನ್ನ ಬಿಟ್ಟಿರ್ಬೇಕಲ್ವೇ? ಹ್ಮ್ ಅದಕ್ಕೇನಪ್ಪ, ಒಂದ್ ವಾರದ ಫೀಸ್ ಎಲ್ಲ ಮೊದ್ಲೇ ಕೊಟ್ಬಿಟ್ಟು ಹೋಗ್ಬಿಡು ನೀನು.
ಹೋಗ್ರಿ. ಹ್ಮ್ ನಿಮ್ದೊಂಥರ ಹುಡುಗಾಟನಪ್ಪ. ನಾನು ಎಷ್ಟು ಬಿಡಿಸಿ ಹೇಳಿದ್ರು ನೀವು ಅರ್ಥನೇ ಮಾಡ್ಕೊಳಲ್ಲ ಅಲ್ವಾ?
ಹೌದು, ನಾನು ಹಂಗೆ ಅರ್ಥ ಮಾಡ್ಕೊಳಲ್ಲ, ಅವೆಲ್ಲ ನನಗೆ ಗೊತ್ತಿಲ್ಲ. ನೀನು ಊರ್ಗ್ ಹೋಗೋಕ್ ಮುಂಚೆ ಊರಲ್ಲಿ ಎಷ್ಟು ದಿವಸ ಇರ್ತೀಯೋ ಅಷ್ಟು ದಿವಸದ ಫೀಸು ನನಗೆ ಫಸ್ಟೇ ಕೊಟ್ಟು ಹೋಗ್ಬೇಕು ಅಷ್ಟೇ.
ಇವತ್ತು ಬೆಳಗಿನ ತಿಂಡಿ ಉಪ್ಪಿಟ್ಟು ಮತ್ತೆ ಕೇಸರಿ ಭಾತ್ ಮಾಡ್ಬೇಡೋಣ ಅಲ್ವಾ ಅದಕ್ಕೆ? ಹ್ಮ್ ಹಂಗೆ ಮಾಡೋಣ ವಿಮಲಾ. ಆ ತರಕಾರಿ ಎಲ್ಲ ಹಚ್ಕೊಂತೀನಿ, ಆ ಈರುಳ್ಳಿ ಹಸಿಮೆಣಸಿನ್ಕಾಯಿ ಎಲ್ಲ ಹಚ್ಕೊಂತೀನಿ. ಈ ಕಡೆ ಈ ಕಡೆ ರವೆ ಹುರ್ಕೊಂಡ್ಬಿಡು, ಆಗೋಗುತ್ತೆ. ಏನು ಅರ್ಧ ಗಂಟೆಗೆಲ್ಲ ಮಾಡಕ್ ಬಿಡ್ಬೋದು. ಸಿದ್ಧಾರ್ಥ್ಗೆ ಕಾಫಿ ಕೊಟ್ಲು ಇಲ್ವೋ? ಎಲ್ಲಿ ಕೊಟ್ಟಿರ್ತಾಳೆ ಮಹಾತಾಯಿ. ಇಲ್ಲೆಲ್ಲ ಬಂದು ರಾಮಾಯಣ ಮಾಡಿ ಹಾಲೆಲ್ಲ ಉಗ್ಸಿ ಹೋಗಿದ್ದಾಳೆ. ಹ್ಮ್ ಇವಾಗ ಮತ್ತೆ ಯಾವಾಗ ಬರ್ತಾಳೋ ರೂಮಿಂದ ಆಚೆಗೆ. ಸರಿ ಸರಿ, ಇವಾಗ ಆಲ್ರೆಡಿ ಲೇಟ್ ಆಗೋಗಿದೆ. ಹ್ಮ್ ತಿಂಡಿ ಮಾಡ್ಬಿಡೋಣ, ಆಮೇಲೆ ಇನ್ನೊಂದ್ಸಲಿ ಕಾಫಿ ಮಾಡಿ ಕೊಟ್ರೆ ಆಯ್ತು. ಅಲ್ಲ ವಿಮಲಾ, ಆ ಹುಡುಗಿ ಇವಾಗ ಜಾತ್ರೆಗೆ ಅಂತ ಒಂದ್ ವಾರ ಹೊರಟೋಗ್ತಾಳಲ್ಲ, ಆ ಮತ್ತೆ ಹೆಂಗ್ ಇವಾಗ? ಮತ್ತೆ ಹೆಂಗ್ ಇವಾಗ ಅಂದ್ರೆ ಏನದ್ಗೆ? ಅಲ್ಲ, ಮದ್ವೆ ಆಗಿ ಹೊಸದಾಗಿ ಮದ್ವೆ ಆಗಿರೋ ಗಂಡು ಹೆಣ್ಣು ಮನೇಲಿರೋದ್ ಬಿಟ್ಟು ಊರುಗಳು ಊರುಗಳು ತಿರುಗದ ಹೆಂಗ್ ಹೇಳು? ಹಂಗಲ್ಲ, ಅವ್ರು ಮೊದ್ಲೇ ಬಂದು ಹೇಳೋಗಿದಾರೆ ಅಲ್ವಾ? ಆ ಹೇಳಿಲ್ಲ ಅಂತಂದ್ರೆ ಹೌದಪ್ಪ ಅನ್ಬೋದಿತ್ತು. ಹೇಳೋಗಿರೋದ್ರಿಂದ ಕಳಿಸ್ಲೇಬೇಕಲ್ಲ ಅದ್ಕೆ. ಹ್ಮ್ ನೀನು ಯೋಚನೆ ಮಾಡಲ್ಲ ಬಿಡು ವಿಮಲಾ. ಅಲ್ಲ, ಇವಾಗ ತಾನೇ ಬಂದಿದ್ದಾಳೆ ಅಲ್ವಾ ಮದ್ವೆ ಆಗಿ, ಮೊನ್ನೆ ಎಲ್ಲ ಹೋಗ್ ಬಂದಿದ್ದಾಳೆ. ಹಾ ಏನೋ ಊಟಕ್ಕೆ ಕರೆದ್ರು ಅದಕ್ಕೆ ಇದಕ್ಕೂ ಅಂತ ಏನಕ್ಕೂ ಹೋಗ್ ಬಂದಿದ್ದಾಳೆ. ಅದು ಬಿಟ್ಟು ಮತ್ತೆ ಇವಾಗ ಮತ್ತೆ ಹೋಗಿ ಇದೇ ತರ ತಿರುಗ್ತಾ ಇದ್ರೆ ಅವಳು ಯಾವಾಗ ಈ ಮನೆ ನಿಭಾಯಿಸೋದು, ಮನೆ ಜವಾಬ್ದಾರಿ ಎಲ್ಲ ತಗೊಳೋದು ಹೇಳ್ರಿ? ಆ, ನೀವು ಸ್ವಲ್ಪ ಯೋಚನೆ ಮಾಡ್ಬೇಕು ವಿಮಲಾ. ಆ ನಿಧಾನಕ್ಕೆ ಕಲಿತಾಳೆ, ಅದ್ರಲ್ಲಿ ಏನೈತೆ ಬಿಡೋದಕ್ಕೆ. ಅಲ್ಲ, ಇನ್ನ ನೀನು ಅವಳು ಇದೆಲ್ಲ ಮಾಡ್ತಾಳೆ ಅನ್ನೋ ನಂಬಿಕೆಯಲ್ಲೇ ಇದೆಯಾ ವಿಮಲಾ? ಯಾಕದ್ಗೆ ಯಾಕಂಗ್ ಹೇಳ್ತೀರಾ? ಯಾವ ಹೆಣ್ಮಕ್ಳಾದ್ರೂ ಸ್ವಲ್ಪ ಟೈಮ್ ಬೇಕಾಗ್ತಿತ್ತಲ್ವಾ? ಅಲ್ಲ, ಅವಳ ಜಾತಕ ಸರಿ ಇಲ್ಲ, ಏನು ಇಲ್ಲ, ಆ ಅವ್ರಿಬ್ರಿಗೂ ಆಗ್ ಬರಲ್ಲ ಅಂತ ಮೊನ್ನೆನೆ ಸ್ವಾಮೀಜಿಗಳು ಹೇಳಿದ್ರಲ್ವಾ? ಆ ನೀನ್ ಮರ್ತೋಗ್ಬಿಟ್ಟ ಅದನ್ನ? ಅಲ್ಲ, ಅದೆಲ್ಲ ನಿಜ ಅಂತೀಯ? ಅದಕ್ಕೆ ನೀನು ಹೇಳ್ತಾ ಇರೋದು ನನ್ಗೆ ಯಾಕೋ ಸರಿ ಅನ್ನಿಸ್ತಾ ಇಲ್ಲ. ವಿಮಲಾ ವಿಮಲಾ, ನಿನ್ ತಲೆ ಎಲ್ಲಿ ಇಟ್ಟಿದ್ಯಾ ನೀನು? ಅಲ್ಲ, ನಿನ್ಗೆ ಏನಾದ್ರೂ ಬುದ್ಧಿ ಇದೆಯಾ? ನಿನ್ ಸಂಸಾರನ ನೀನೇ ಹಾಳು ಮಾಡ್ಕೊಂತ ಇದೀಯಾ? ಅಲ್ಲ, ನಿನ್ಗೆ ಒಬ್ಬ ವಂಶೋದ್ಧಾರಕ ಬೇಕು ಅಂತ ನಿನ್ಗೆ ಅನ್ಸಲ್ವಾ? ಅದಕ್ಕೆ ಅಲ್ಲ, ನೀವು ಅಲ್ಲಿಗೆಲ್ಲ ಏನಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ? ಅಲ್ಲ, ವಂಶೋದ್ಧಾರಕ ಅಂದ್ರೆ ಅಂದ್ರೆ ಮಕ್ಳಾಗಲ್ಲ ಅಂತ ಏನ್ ಹೇಳಿಲ್ವಲ್ಲ? ಅಲ್ಲ, ಅವ್ರಿಬ್ರ ಜಾತಕ ಸರಿ ಇಲ್ಲ, ಒಬ್ರಿಗೊಂದ್ ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಆಗಲ್ಲ ಅಂದ್ಮೇಲೆ ಮಕ್ಳೆಲ್ಲಿಂದ ಆಗ್ತವೆ? ನಿನ್ಗೆ ಇಷ್ಟು ಮಾತ್ರ ಯೋಚನೆ ಮಾಡ್ತಿಲ್ವಲ್ಲ? ನಾನು ಅದೇ ಅನ್ಕೊಂಡು ಯಾಕೆ ವಿಮಲಾ ಸುಮ್ಮನಾಗ್ಬಿಟ್ಟಿದ್ದಾಳೆ, ಅವ್ರಿಗಿನ ಮಾಮೂಲಿಯಾಗಿ ಯಾಕೆ ಮನೇಲಿ ಓಡಾಡ್ಕೊಂಡಿರಕ್ ಬಿಟ್ಟಿದ್ದಾಳೆ ಅಂತ. ಅಲ್ಲ, ನೀನ್ ಏನ್ ಹೇಳ್ತಾ ಇದೀಯಾ? ಮಕ್ಳಾಗಲ್ವಾ ಅವ್ರಿಗೆ? ಅಲ್ಲ, ಎಲ್ಲಿಂದ ಮಕ್ಳಾಗ್ತವೆ ಹೇಳು? ಅಲ್ಲ, ನಿನ್ಗೆ ಏನಾದ್ರೂ ಬುದ್ಧಿ ಇದೆಯಾ? ಗಂಡ ಹೆಂಡತಿ ಸಂಸಾರನೇ ಮಾಡಲ್ಲ ಸರಿಯಾಗಿ ಅಂದ್ಮೇಲೆ ಮಕ್ಳೆಲ್ಲಿಂದ ಆಗ್ತವೆ ಹೇಳು?
ಅದ್ಗೆ ಅಲ್ಲ, ನೀವ್ ಹೆಂಗ್ ಹೇಳಕ್ ಸಾಧ್ಯ ಅವರು ಸಂಸಾರ ಶುರು ಮಾಡಿಲ್ಲ ಅಂತ? ಅವ್ರ ಸಂಸಾರ ಶುರು ಮಾಡಿದ್ರು ಅವ್ರಿಗೆ ಮಕ್ಳಾಗಲ್ಲ. ಯಾಕೆ ಅಂತ್ಯಾ? ಈ ತರ ಜಾತಕ ಸರಿ ಇಲ್ದಿರೋರ್ಗೆ ಮಕ್ಳಾಗೋದು ತುಂಬಾನೇ ಕಷ್ಟ. ಅದಕ್ಕೆಲ್ಲ ದೇವರ ಅನುಗ್ರಹ ಕೃಪೆ ಬೇಕು ತಾನೆ. ಅದೇ ಇಲ್ಲ ಅಂತಂದ್ಮೇಲೆ ಎಲ್ಲಿಂದ ಮಕ್ಳಾಗ್ತವೆ? ಮತ್ತೆ ಮತ್ತೆ ನಾನು ಏನ್ ಮಾಡುವಂತೆ ಇವಾಗ? ನನ್ಗೆ ಯಾಕೆ ಇಷ್ಟು ಭಯ ಆಗ್ತೈತೆ? ಅಯ್ಯೋ, ನನ್ ನನ್ ನಾರ್ಮಲ್ ಆಗಿರಕ್ಕೆ ಆಗ್ತಾ ಇಲ್ವಲ್ಲ ಅದ್ಗೆ. ಏನಪ್ಪ ದೇವ್ರೇ, ನನ್ ಯಾಕೆ ಈ ತರ ಸಂಕಷ್ಟಕ್ಕೆ ಸಿಗ್ಲ ಸಿಲಾಕ್ ಸಿಗ್ಲಾಕ್ಸ್ಬಿಟ್ಟೆ ನೀನು? ಇದಕ್ಕೆಲ್ಲ ಒಂದೇ ಉಪಾಯ, ಏನಾದ್ರೂ ಮಾಡಿ ಆ ಹುಡುಗಿನ ನಮ್ ಸಿದ್ಧಾರ್ಥದಿಂದ ದೂರ ಮಾಡಿ ನಮ್ ಸಿದ್ಧಾರ್ಥನಿಗೆ ಇನ್ನೊಂದ್ ಮದ್ವೆ ಮಾಡ್ಬೇಕು ಅಷ್ಟೇ. ಇನ್ನೊಂದ್ ಮದ್ವೆ ಅಂದ್ರೆ ಸಿದ್ಧಾರ್ಥ ಇದಕ್ಕೆ ಒಪ್ತಾನ? ಅಯ್ಯೋ ಅದ್ಗೆ, ಯಾಕೋ ನಾನ್ ತುಂಬಾ ದೊಡ್ಡ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ ಅದ್ಗೆ. ಸರಿ ಬಿಡು ಹಂಗಾದ್ರೆ. ಅಲ್ಲ, ನಿನ್ನ ಸಂಸಾರದ ಬಗ್ಗೆ ನಿನಗೆ ಕಾಳಜಿ ಇಲ್ಲ ಅಂತಂದ್ಮೇಲೆ ನಾನ್ ಯಾಕೆ ಸುಮ್ನೆ ಏನೋ ಹೇಳಿ ನಿನ್ಗೆ ಇದ್ ಮಾಡ್ಬೇಕು? ಆ, ಏನೋ ಪಾಪ ಅಂತ ಸಹಾಯ ಮಾಡ್ತಾ ಇದ್ದೀನಿ, ನಿನಗ್ ಬೇಡ ಅಂದ್ರೆ ಬಿಟ್ಟಾಕು, ಹಿಂಗೆ ಇರ್ರಿ, ಇನ್ನೇನಿರುತ್ತೆ ಪಾಪ. ಆ ಹುಡ್ಗಿನೂ ಎಲ್ಲಿಂದನೂ ಬಂದವಳೆ, ಆ ಹುಡ್ಗಿನೂ ಚೆನ್ನಾಗಿ ನೋಡ್ಕೊಳ್ರಿ. ಆ, ನೀವು ಮತ್ತೆ ಸಿದ್ಧಾರ್ಥ ಆ ಹುಡ್ಗಿನ ಮೂರ್ ಜನ ಇರ್ತೀರಾ. ಆಮೇಲೆ ನಿಮ್ಮ ವಂಶ ಮುಂದಕ್ಕೆ ಸಾಗೋದು ಆ, ಇಲ್ಲ ಅಂತಾನೆ ಅನ್ಕೋ ಅಷ್ಟೇ, ಎಲ್ಲಿಂದ ಸಾಗುತ್ತೆ?
ಹ್ಮ್ ಏನಮ್ಮ ಸೊಸೆ, ಮತ್ತೆ ಉಪದೇಶ ಮಾಡಕ್ ಶುರು ಮಾಡಿದೀಯ ಅಂತ ಆಯ್ತು ನನ್ ಮಗಳಿಗೆ.
ಅಮ್ಮವ, ಅದು ಏನಿಲ್ಲ, ಆ, ಏ ಬೆಳಗ್ಗೆ ತಿಂಡಿಗೆ ಏನ್ ಮಾಡೋದು ಅಂತ ಮಾತಾಡ್ತಾ ಇದ್ವಿ ಅಷ್ಟೇ.
ಹ್ಞೂ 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 ನೀನೇನೋ ಸೀಕ್ರೆಟ್ ಆಗಿ ಮಾತಾಡ್ತಾ ಇದ್ರೆ ಆ, ನನ್ಗೆ ಎಲ್ಲೋ ಒಂದ್ ಕಡೆ ಭಯ ಆಗ್ತದಮ್ಮ. ಹ್ಞೂ, ನೀನೇನ ಅನ್ಕೋ.
ನಿಮಗ್ ನನ್ ಕಂಡ್ರೇನೆ ಹಂಗ ಅನ್ಸುತ್ತಲ್ವಾ? ಅಲ್ಲ, ನಾನು ಏನ್ ಅಂತದ್ ಹೇಳ್ತಾ ಇದೀನಿ ಅಂತ?
ಏನಾದ್ರೂ ಹೇಳು, ಏನಾದ್ರೂ ಬಿಡು. ಆ, ಏನ್ ಹೇಳೋದಿದ್ರು ಒಳ್ಳೇದ್ ಹೇಳಮ್ಮ ಮಹಾತಾಯಿ ನೀನು. ಹ್ಮ್ ಆಮೇಲೆ ಮನೆ ಒಳಗೆ ಕೆಲಸ ಮಾಡ್ಬಿಟ್ಟಿಯ.
ಮಾವ, ಏನ್ ನೀವು ಈ ತರ ಇಲ್ದಿರೋದೆಲ್ಲ ನನ್ ತಲೆ ಕಟ್ತೀರಾ ನೀವು? ಅಲ್ಲ, ನಾನೇನ್ ಅಂತದ್ ಹೇಳ್ಬಾರ್ದು ಹೇಳ್ತಾ ಇದೀನಿ ಅಂತ?
ಸಮಾಧಾನ ಸಮಾಧಾನ, ಯಾಕ ಹಂಗ್ ಕೂಗಾಡ್ತೀಯ? ನಾನೇನ ನೀನ್ ಹೇಳ್ಬಿಟ್ಟೆ ನಿನ್ ಮನೆ ಹಾಳು ಮಾಡ್ಬಿಟ್ಟೆ ಅಂತ ಹೇಳಿಲ್ಲ. ಆ ಏನಾದ್ರೂ ಇರ್ಲಿ ಹುಷಾರಾಗಿ ಮಾತಾಡಮ್ಮ. ಹ್ಮ್ ಮನೆ ಹಾಳು ಮಾಡೋ ಕೆಲ್ಸ ಏನ್ ಮಾಡಕ್ ಹೋಗ್ಬೇಡ ಅಂತಂದೆ ಅಷ್ಟೇ.
ಅಪ್ಪ, ಏನ್ ಬೇಕಾಗಿತ್ತು ನಿಮ್ಗೆ? ಆ ಯಾಕೆ ಬಟ್ಟೆ ಸಿಗ್ಲಿಲ್ವಾ? ಆ ಟವಲ್ ಉಟ್ಕೊಂಡ್ ಬಂದಿದ್ದೀರಾ?
ಹ್ಞೂ ಹ್ಞೂನಮ್ಮ, ನನ್ ಪಂಚೆ ಒಂದು ಸಿಗ್ತಾ ಇಲ್ಲ. ಅಲ್ಲ, ಎಲ್ಲ ಒಗ್ಯಕ್ ಹಾಕ್ಬಿಟ್ರೆ ಹೆಂಗೆ?
ಅಯ್ಯೋ, ನಿಮ್ದು ಎರಡು ಪಂಚೆ ಒಗ್ದಿರೋ ಬೀರುವಾದಲ್ಲಿ ಐತೆ, ಆ ಅಲ್ಲಿ ಕಪಾಟಲ್ಲಿ ಐತೆ ನೋಡಿ, ಹೋಗ್ ತಗೋ ಹೋಗ್ರಿ.
ಇಲ್ಲಮ್ಮ, ಏ ಎಲ್ಲ ಕಪಾಟೆಲ್ಲ ಹುಡುಕದೆ. ಆ ಒಂದೇ ಒಂದ್ ಶರ್ಟ್ ಐತಷ್ಟೇ. ಆ, ಎರಡು ಪಂಚೆನೂ ಇಲ್ಲ, ಯಾವೂ ಇಲ್ಲ. ನಾಲ್ಕೈದು ಪಂಚೆ ಇದ್ವು, ಅದ್ರಾಗ ಎರಡು ಅವೇ ಅಂತ ಎರಡರಲ್ಲಿ ಒಂದು ಸಿಗ್ತಾ ಇಲ್ಲ ನನ್ಗೆ.
ಹ್ಮ್ ಸರಿ ಕೊಡ್ತೀನಿ ನಡೀರಿ. ಹಾ ನಿಮಗೆ ಕಾಣಿಸೋದೇ ಇಲ್ಲ, ನಡೀರಿ ನಾ ಕೊಡ್ತೀನಿ. ಎಲ್ಲೋದ್ರು ಈ ಮುದ್ಕಂದೊಂದು ತಲೆನೋವು, ಥು, ಹೆಂಗಾನ ಮಾಡ್ಕೊಂಡು ಬಿಡ್ತಾನೆ ನಾನೇನೋ ಮಾಡ್ತಾ ಇದ್ದೀನಿ ಅಂತ. ಅದೇನ್ ಅನುಮಾನನೋ. ಒಟ್ನಲ್ಲಿ ಏನಾನ ಮಾಡಿ ಈ ಸಿದ್ಧಾರ್ಥ ನಿಸರ್ಗನ ದೂರ ಮಾಡಿ ನನ್ನ ಮಗಳನ್ನ ಸಿದ್ಧಾರ್ಥಗೆ ಕೊಟ್ಟು ಮದುವೆ ಮಾಡ್ಬೇಕು. ಆ ವಿಮಲನ್ನ ಆ ದಾರಿಗೆ ತರೋದೇನೋ ಅಂತ ದೊಡ್ಡ ವಿಚಾರ ಏನಲ್ಲ, ನಾನ್ ತರ್ತೀನಿ. ನಾನು ಹೆಂಗ್ ಹೇಳಿದ್ರೆ ಹಂಗ್ ಕೇಳ್ಬೇಕು, ಹಂಗ್ ಮಾಡ್ತೀನಿ ವಿಮಲನ್ನ. ಏನಾದ್ರೂ ಮಾಡಿ ನಮ್ ಶಿಲ್ಪನ್ನ ಕೊಟ್ಟು ಮದ್ವೆ ಮಾಡ್ಬಿಟ್ರೆ ಈ ಆಸ್ತಿ ಎಲ್ಲ ನಮ್ದೇ. ಹ್ಮ್ ನನ್ ಮಗ ಶಂಕರನು ಇಲ್ಲಿಗೆ ಕರ್ಸ್ಕೊಂಡು, ನನ್ ಸೊಸೆನೂ ಇಲ್ಲಿಗೆ ಕರ್ಸ್ಕೊಂಡು ನಾವ್ ಇದೇ ಮನೇಲಿ ಇರೋದೆ. ಹ್ಮ್ ಹಂಗು ಹಿಂಗು ವಯಸ್ಸಾಗೋಗ್ತದೆ, ಇವಳು ವಿಮಲಂಗೆ ಏನೋ ಒಂದ್ ಮಾಡಿದ್ರೆ ಆಗೋಯ್ತು, ಅವಳು ಸತ್ತೇ ಹೋಗ್ಬಿಡ್ತಾಳತ್ತ. ಇನ್ನ ನಾನು, ನನ್ ಮಗಳು, ನನ್ನ ಅಳಿಯ, ಅಯ್ಯೋ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತೈತೆ. ಹ್ಮ್ ಹ್ಮ್ ಆದಷ್ಟು ಬೇಗ ನನ್ ಕನ್ಸು ನನಸ್ ಮಾಡ್ಕೊಳೋದು ನನ್ನ ಕೈಯಲ್ಲೇ ಐತೆ. ಏನನ ಮಾಡಿ ನಾನು ಇದನ್ನ ಮಾಡ್ಲೇಬೇಕು.
ಮಾಡೇ ಮಾಡ್ತೀನಿ, ಏನಾರ ಆಗ್ಲಿ.